ಹೋಗೇ ಬಿಟ್ಲು ಕೊನೆಗೆ ಇವಳು. ಅಲ್ಲ, ಈ ಕೊಂಡ್ರು ಗಾಳಿ ಹೋದಂಗ ಹೋಗ್ಬಿಟ್ಲಲ್ಲ. ನಿಲ್ಲಲೇ ಸಾಕಿ, ನಿಲ್ಲು. ಹೋಗೇ ಬಿಟ್ಲಪ್ಪ ಕೊನೆಗೆ ಇವಳು.
ಒಟ್ಟಿಗೆ ನಮ್ ಕರ್ಮ.
ಒಟ್ಟಿ ನೋಡ್ರಿ, ನಮ್ ಕರ್ಮನ.
ಏನ್ ಹೇಳ್ಬೇಕಂತ?
ಏನ್ ಹೇಳ್ಬೇಕಂತ ನನಗೂ ತಿಳಿಯುವುದು ಅಲ್ಲ. ಇದು ಮನೆಗೂ ಸಿಗಲ್ಲ, ಇಲ್ಲಿ ಸಿಗಲ್ಲ.
ಸಾಕ್ ಸಾಕಾಯ್ತು.
ಈಗಿನ ಕಟ್ಕೊಂಡು ನಮ್ಗೆ ಸಾಕ್ ಸಾಕಾಗೋಗ್ಬಿಡುತ್ತೆ ನೋಡ್ರಿ.
ಅಲ್ಲ.
ಅಲ್ಲ.
ಈಕಿ ಹಿಂಗೆ ಯಾಕ್
ಈಗ ಹಿಂಗ್ ಯಾಕೆ ಹೋಗ್ತಾಳೋ? ಅಲ್ಲೇನಾದ್ರು ಅಕ್ಷರ ಗೋಪಿ ಏನೋ ಇರ್ಬೋದಂಗ. ಅಕ್ಷರ ಗೋಪಿ.
ಅಕ್ಷರ ಗೋಪಿ.
ಅಕ್ಕ ಸರಿಯ ಗೋಪಿ ಇರಬೇಕು. ಅಕ್ಷರ ಗೋಪಿ ಇರಬೇಕು. ಅದಕ್ಕೆ ಹೋಗಿ ಹೋಗ್ತಿರ್ಬೇಕು ಇವಳು. ಅಲ್ಲ, ಇವಳಿಗೆ ಯಾವ ಸ್ವಲ್ಪ ತಿಳಿಬಾರ್ದ? ಹೆಣ್ಣು ಹೆಂಗಿರ್ಬೇಕು ಹಂಗಿರ್ಬೇಕು.
ಜೈ ಅಲಕಾನಂದ ಸ್ವಾಮೀಜಿ, ಜೈ ಕುಂಬಳ ಉಗ್ಗಿ ಕಳ್ಳ ಸ್ವಾಮೀಜಿ. ಡಮ್ ಡಮ್ ಡಿಗ ಡಿಗ ಒಡಸ್ತೀನಿ ನೋಡು ನಾನೀಗ ತಿಪ್ಪಿರ್ಲಾಗ.
ನೀನ್ ಬೇಡಿದ ವರಗಳೆಲ್ಲ ಕೊಡುವವನೇ ಆ ನಿನ್ನ ದೇವರು. ತಪ್ಪು ಸಾವಿತ್ರಿ, ಆ ಸುನೀಲನ ವರ್ತನೆಯನ್ನು ಬದಲು ಮಾಡುವುದು ಹುಟ್ಟಿಸಿದ ತಂದೆಯಿಂದಲ್ಲ, ಸೃಷ್ಟಿಸಿದ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ.